ಗುಡಿಬಂಡೆ ಬೆಂಗಳೂರಿನ ಹೊರವಲಯದಲ್ಲಿರುವ ಒಂದು ಸುಂದರ ತಾಣವಾಗಿದೆ. ಇದು ಕಲ್ಲಿನ ಕೋಟೆ, ಅದ್ಭುತ ನೋಟಗಳು ಮತ್ತು ಇತಿಹಾಸಕ್ಕೆ ಹೆಸರುವಾಸಿಯಾಗಿದೆ. ಗುಡಿಬಂಡೆ 17ನೇ ಶತಮಾನದ ಕೋಟೆಯಾಗಿದ್ದು, ಸ್ಥಳೀಯ ಆಡಳಿತಗಾರ ಭೈರೇಗೌಡ ನಿರ್ಮಿಸಿದ. ಗುಡಿಬಂಡೆಯ ಪ್ರಮುಖ ಆಕರ್ಷಣೆಗಳು: ಸುಲಭ ಚಾರಣ. ಗುಡಿಬಂಡೆಯ ತುದಿ ತಲುಪುವುದು ಅಷ್ಟೇನು ಕಷ್ಟವಲ್ಲದ್ದರಿಂದ ಕುಟುಂಬದ ಪ್ರತಿಯೊಬ್ಬರೂ ಪಾಲ್ಗೊಳ್ಳಬಹುದಾಗಿದೆ. ಶಿವ ದೇವಸ್ಥಾನ. ಚೋಳರಾಜರ ಅವಧಿಯಲ್ಲಿ ಲಕ್ಷ್ಮೀ ವೆಂಕಟರಾಮಸ್ವಾಮಿ ದೇವಾಲಯವನ್ನು ನಿರ್ಮಿಸಲಾಗಿದೆ. ಭೈರೇಗೌಡ ಸ್ಥಾಪಿಸಿದ ಭೈರಸಾಗರ ಸರೋವರ ಮೇಲಿನಿಂದ ಸುಂದರವಾಗಿ ಕಾಣಿಸುತ್ತದೆ. ಗುಪ್ತ ಮಾರ್ಗ. ತಪ್ಪಿಸಿಕೊಳ್ಳುವ ಉದ್ದೇಶಕ್ಕಾಗಿ ಮಾಡಿದ ಗುಪ್ತ ಮಾರ್ಗಗಳ ಸಂಕೀರ್ಣ ಜಾಲವನ್ನು ನೋಡಬಹುದಾಗಿದೆ. 17ನೇ ಶತಮಾನದಲ್ಲಿ ಮಳೆ ನೀರನ್ನು ಕೊಯ್ಲು ತಂತ್ರಜ್ಞಾನ ಅಳವಡಿಸಿಕೊಂಡಿದ್ದ ಕೋಟೆಯಲ್ಲಿ 19 ಕಲ್ಲುಕೊಳಗಳು ಒಂದಕ್ಕೊಂದು ಸಂಪರ್ಕ ಹೊಂದಿ ಒಟ್ಟಿಗೆ 3 ಲಕ್ಷ ಲೀಟರ್ ನೀರನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಹೊಂದಿವೆ. ತಂಪಾದ ಗಾಳಿಯೊಂದಿಗೆ ನಗರದ ಮತ್ತು ಕೆಳಗಿನ ಭೈರಸಾಗರ ಸರೋವರದ ಸುಂದರ ನೋಟಗಳು ಗುಡಿಬಂಡೆಯ ಮೇಲೆ ಏರಲು ಆದ ದಣಿವನ್ನು ಕ್ಷಣಾರ್ಧದಲ್ಲಿ ಹೋಗಲಾಡಿಸುತ್ತವೆ. ಗುಡಿಬಂಡೆ ಬಳಿ ಯಾವುದೇ ಅಂಗಡಿಗಳು ಅಥವಾ ಸೌಲಭ್ಯಗಳು ಲಭ್ಯವಿಲ್ಲ. ನೀರಿನಂತಹ ಅಗತ್ಯ ವಸ್ತುಗಳನ್ನು ಜೊತೆಗೆ ಒಯ್ಯುವುದು ಉತ್ತಮ. ಗುಡಿಬಂಡೆ ಮತ್ತು ಹತ್ತಿರದ ಆಕರ್ಷಣೆಗಳು ಬೆಂಗಳೂರಿನಿಂದ ವಾರಾಂತ್ಯದ ಪ್ರವಾಸಕ್ಕೆ ಸೂಕ್ತವಾಗಿವೆ. ಹತ್ತಿರ: ಭೋಗನಂದೀಶ್ವರ ದೇವಸ್ಥಾನ 45 ಕಿಲೋಮೀಟರ್, ಆವಲ ಬೆಟ್ಟ 20 ಕಿಲೋಮೀಟರ್, ದಂಡಿಗನಹಳ್ಳಿ ಅಣೆಕಟ್ಟು 40 ಕಿಲೋಮೀಟರ್, ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ 55 ಕಿಲೋಮೀಟರ್, ಮುದ್ದೇನಹಳ್ಳಿ 40 ಕಿಲೋಮೀಟರ್ ಮತ್ತು ನಂದಿ ಬೆಟ್ಟ 62 ಕಿಲೋಮೀಟರ್ ಗುಡಿಬಂಡೆ ಜೊತೆಗೆ ಭೇಟಿ ನೀಡಬಹುದಾದ ಹತ್ತಿರದ ಪ್ರವಾಸಿ ತಾಣಗಳಾಗಿವೆ. ಗುಡಿಬಂಡೆಯನ್ನು ತಲುಪುವುದು ಹೇಗೆ? ಗುಡಿಬಂಡೆ ಬೆಂಗಳೂರಿನಿಂದ 92 ಕಿಲೋಮೀಟರ್ ಮತ್ತು ಬೆಂಗಳೂರು ವಿಮಾನ ನಿಲ್ದಾಣದಿಂದ 70 ಕಿಲೋಮೀಟರ್ ಮತ್ತು ಗೌರಿಬಿದನೂರು ನ ಹತ್ತಿರದ ನಗರ ಮತ್ತು ರೈಲ್ವೆ ನಿಲ್ದಾಣವಾಗಿದೆ. ಗುಡಿಬಂಡೆಯಿಂದ 30 ಕಿಲೋಮೀಟರ್ ದೂರದಲ್ಲಿದೆ. ಗುಡಿಬಂಡೆ ತಲುಪಲು ಟ್ಯಾಕ್ಸಿ ಬಾಡಿಗೆಗೆ ಪಡೆಯಬಹುದು. ಗುಡಿಬಂಡೆ ಅತ್ಯುತ್ತಮವಾದ ವಾರಾಂತ್ಯದ ತಾಣವಾಗಿದೆ. ಇದು ಬೆಂಗಳೂರಿನಿಂದ ಸುಮಾರು 92 ಕಿಲೋಮೀಟರ್ ದೂರದಲ್ಲಿ ಈ ರಮಣೀಯವಾದ ಗುಡಿಬಂಡೆ ಇದೆ.
ಇದು ತನ್ನ ಪ್ರಾಕೃತಿಕ ಸೊಬಗಿನಿಂದ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ರಾಕ್ ಕ್ಲೈಂಬಿಂಗ್ ಸಾಹಸ ಮಾಡಲು ಬಯಸುವವರು ನಿಸ್ಸಂದೇಹವಾಗಿ ಗುಡಿಬಂಡೆ ನಿಮಗೆ ಅತ್ಯುತ್ತಮವಾದ ತಾಣವಾಗಲಿದೆ. ಸ್ನೇಹಿತರೊಂದಿಗೆ ಗುಡಿಬಂಡೆಯ ಭೇಟಿ ನಿಮಗೆ ಮತ್ತಷ್ಟು ಉತ್ಸಾಹ ಮತ್ತು ಆಹ್ಲಾದಕರವಾದ ಅನುಭವವನ್ನು ಉಂಟು ಮಾಡಬಹುದು. ಇಲ್ಲಿ ನೀವು ಕಲ್ಲಿನ ಕೋಟೆ, ಅದ್ಭುತ ನೋಟಗಳು ಮತ್ತು ದೇವಾಲಯಗಳನ್ನು ಕಂಡು ಆನಂದಿಸಬಹುದು. ಈ ಸುಂದರವಾದ ಗುಡಿಬಂಡೆ ಕೋಟೆಯು ಚಿಕ್ಕಬಳ್ಳಾಪುರದಲ್ಲಿದೆ. ಈ ಅತ್ಯದ್ಭುತವಾದ ಹಾಗೂ ಐತಿಹಾಸಿಕವಾದ ಕೋಟೆಯನ್ನು 17ನೇ ಶತಮಾನದಲ್ಲಿ ನಿರ್ಮಾಣ ಮಾಡಲಾಯಿತು ಎಂದು ನಂಬಲಾಗಿದೆ. ಸುಮಾರು 400 ವರ್ಷಗಳ ಹಿಂದೆ ಭೈರೇಗೌಡರು ನಿರ್ಮಾಣ ಮಾಡಿದರು. ಈ ಭೈರೇಗೌಡರು ವಿಜಯನಗರ ಸಾಮ್ರಾಜ್ಯದ ತುಳವ ರಾಜವಂಶಕ್ಕೆ ಸೇರಿದವರು ಎಂದು ನಂಬಲಾಗಿದೆ. ಗುಡಿಬಂಡೆಯು ಮಧುಗಿರಿ ಕೋಟೆಗೆ ಹೋಲುತ್ತದೆ. ಈ ರಮಣೀಯವಾದ ಕೋಟೆಯು 7 ಹಂತಗಳನ್ನು ಹೊಂದಿದ್ದು, ತುರ್ತು ಸಂದರ್ಭದಲ್ಲಿ ಪಲಾಯನ ಮಾಡಲು ಸೈನಿಕರಿಗೆ ಸಹಾಯ ಮಾಡುವ ಮಾರ್ಗಗಳು ಕೂಡ ಇಲ್ಲಿ ಕಾಣಬಹುದು. ಸೂಕ್ಷ್ಮವಾದ ಕೆತ್ತನೆಗಳಿದ್ದು, ಭೈರಸಾಗರ ಜಲಾಶಯದ ಉತ್ತಮ ನೋಟವನ್ನು ಸಹ ಇಲ್ಲಿ ಕಾಣಬಹುದು. ಸುಮಾರು 19 ಕಲ್ಲಿನ ಕೊಳಗಳು ಇದ್ದವು ಎಂದು ಹೇಳಲಾಗುತ್ತದೆ. ಕೋಟೆಯ ಮೇಲ್ಭಾಗದಲ್ಲಿ ಒಂದು ಭವ್ಯವಾದ ಶಿವಾಲಯವಿದೆ. 108 ಜ್ಯೋತಿರ್ಲಿಂಗಗಳಲ್ಲಿ ಇಲ್ಲಿನ ಶಿವಲಿಂಗವೂ ಒಂದು ಎಂದು ನಂಬಲಾಗಿದೆ. ಈ ಲಿಂಗವನ್ನು ವಿಶ್ವಾಮಿತ್ರರು ಮತ್ತು ರಾಮನಿಂದ ಸ್ಥಾಪಿಸಲ್ಪಟ್ಟಿದೆ ಎಂದು ಸ್ಥಳ ಪುರಾಣವು ತಿಳಿಸುತ್ತದೆ. ಬಂಡೆಯನ್ನು ಹತ್ತಲು ಇಷ್ಟಪಡುವವರು ಗುಡಿಬಂಡೆಗೆ ಭೇಟಿ ನೀಡಬಹುದು. ಇದರ ತುದಿ ತಲುಪಲು ಅಷ್ಟೇನು ಕಷ್ಟವಲ್ಲವಾದ್ದರಿಂದ ಕುಟುಂಬದ ಪ್ರತಿಯೊಬ್ಬರೂ ಸುಲಭವಾಗಿ ಭೇಟಿ ನೀಡಬಹುದು. ಇಲ್ಲಿ ಶಿವ ದೇವಾಲಯದ ಜೊತೆ ಜೊತೆಗೆ ಚೋಳರಾಜರ ಅವಧಿಯಲ್ಲಿ ನಿರ್ಮಾಣ ಮಾಡಲಾದ ಲಕ್ಷ್ಮೀ ವೆಂಕಟರಾಮಸ್ವಾಮಿ ದೇವಾಲಯವನ್ನು ಕೂಡ ದರ್ಶಿಸಿಕೊಳ್ಳಬಹುದು. ಸ್ವತಃ ಭೈರೇಗೌಡರು ಸ್ಥಾಪಿಸಿದ ಭೈರಸಾಗರವನ್ನು ಬೆಟ್ಟದ ತುದಿಯಿಂದ ವಿಹಂಗಮ ನೋಟವನ್ನು ಕಣ್ತುಂಬಿಕೊಳ್ಳಬಹುದು. ಬೆಂಗಳೂರಿನಿಂದ ವಾರಾಂತ್ಯದ ಪ್ರವಾಸಕ್ಕೆ ಈ ತಾಣವು ಸೂಕ್ತವಾಗಿದೆ. ಈ ಸುಂದರವಾದ ಐತಿಹಾಸಿಕ ಸ್ಥಳಕ್ಕೆ ಭೇಟಿ ನೀಡಲು ಅತ್ಯುತ್ತಮವಾದ ಸಮಯವೆಂದರೆ ಬೆಳಿಗ್ಗೆ 7ರಿಂದ 10 ಗಂಟೆ ಮತ್ತು ಸಂಜೆ 3ರಿಂದ 4 ಗಂಟೆವರೆಗೆ ಭೇಟಿ ನೀಡಲು ಸೂಕ್ತವಾದ ಸಮಯವಾಗಿದೆ. ಗುಡಿಬಂಡೆಯ ಪ್ರವೇಶ ದ್ವಾರದಲ್ಲಿ ಭೈರಸಾಗರ ಕೆರೆಯಿದೆ. ಈ ಸರೋವರದ ವಿಶಿಷ್ಟತೆ ಎಂದರೆ ಸರೋವರದ ಆಕಾರ ಭಾರತ ನಕ್ಷೆಯಂತೆ. ಗುಡಿಬಂಡೆ ಕೋಟೆಯು ಕೆರೆಯಿಂದ ಕೇವಲ 3 ಕಿಲೋಮೀಟರ್. ಕೋಟೆಯ ಕಡೆಗೆ ಇರುವ ತಿರುವು ತುಂಬ ಚಿಕ್ಕದಾಗಿದೆ, ಅದು ಸುಲಭವಾಗಿ ತಪ್ಪಿಸಿಕೊಳ್ಳಬಹುದು. ಆದ್ದರಿಂದ ಕಣ್ಣು ಹಾಯಿಸಿ.
ಊರಿನಲ್ಲಿ ಎಲ್ಲಿ ನೋಡಿದರೂ ಹಿನ್ನೆಲೆಯಲ್ಲಿ ಕೋಟೆ ಕಾಣಸಿಗುತ್ತದೆ. ಆರೋಹಣವು ಸುಮಾರು 1000 ಮೆಟ್ಟಿಲುಗಳನ್ನು ಹೊಂದಿದೆ ಮತ್ತು ಆದರ್ಶಪ್ರಾಯವಾಗಿ ಮೇಲಕ್ಕೆ ಎಲ್ಲೋ ಸುಮಾರು 45 ನಿಮಿಷಗಳನ್ನು ತೆಗೆದುಕೊಳ್ಳುತ್ತದೆ. ಇದು ಸಣ್ಣ ಟ್ರೆಕ್ಕಿಂಗ್ ಅನುಭವವನ್ನು ನೀಡುತ್ತದೆ. ಗುಡಿಬಂಡೆಯ ಸಂಪೂರ್ಣ ಪಟ್ಟಣವನ್ನು ನೋಡಬಹುದು ಮತ್ತು ಅದನ್ನು ಒಂದೇ ಚೌಕಟ್ಟಿನಲ್ಲಿ ಸೆರೆಹಿಡಿಯಬಹುದು. ಕರ್ನಾಟಕದ ಇತರೆ ಕೋಟೆಗಳಿಗೆ ಹೋಲಿಸಿದರೆ ಚಿಕ್ಕದಾಗಿರುವ ಈ ಕೋಟೆಯು ಮಧುಗಿರಿ ಕೋಟೆಯಿಂದ ಸ್ಫೂರ್ತಿ ಪಡೆದಿದೆ. ಇದು ಸುಮಾರು 400 ವರ್ಷಗಳ ಹಿಂದೆ 17ನೇ ಶತಮಾನದಲ್ಲಿ ಗುಡಿಬಂಡೆಯ ಸ್ಥಳೀಯ ಸರದಾರರಾಗಿದ್ದ ಭೈರೇಗೌಡರು ಈ ಸ್ಥಳವನ್ನು ಕೇವಲ 3 ವರ್ಷಗಳ ಕಾಲ ಆಳಿದ ಬಹುಮಹಡಿ ಕಟ್ಟಡವಾಗಿದೆ. ಮೇಲ್ಭಾಗದಲ್ಲಿ ತಂಪಾದ ಗಾಳಿಯನ್ನು ಆಸ್ವಾದಿಸುತ್ತಾ ಸ್ವಲ್ಪ ಹೊತ್ತು ವಿಶ್ರಮಿಸಬಹುದು. ಈ ಕೋಟೆಯನ್ನು ಭೈರೇಗೌಡ ಎಂದು ಕರೆಯಲ್ಪಡುವ ತನ್ನ ಸ್ಥಳೀಯ ನಾಯಕನೊಂದಿಗೆ ನಿರ್ಮಿಸಿದನೆಂದು ನಂಬಲಾಗಿದೆ. ಗುಡಿಬಂಡೆ ಕೋಟೆಯನ್ನು ಕಟ್ಟುವ ಹೊಣೆ ಹೊತ್ತಿದ್ದ ಯೋಗಿ ವಿಜಯನಗರದ ತುಳುವ ವಂಶಕ್ಕೆ ಸೇರಿದವನು. ಗುಡಿಬಂಡೆ ಕೋಟೆಯ ಪಾದಯಾತ್ರೆಯು ಮಧುಗಿರಿ ಕೋಟೆಯಂತೆಯೇ ಇದೆ ಎಂದು ನಂಬಲಾಗಿದೆ. ಗುಡಿಬಂಡೆ ಕೋಟೆಯ ಮೇಲ್ಭಾಗದಲ್ಲಿ ಶಿವನ ದೇವಾಲಯವಿದೆ. ಭಗವಾನ್ ರಾಮನು ತನ್ನ ಋಷಿ ವಿಶ್ವಾಮಿತ್ರನೊಂದಿಗೆ ಶಿವ ದೇವಾಲಯವನ್ನು ಸ್ಥಾಪಿಸಿದನು ಎಂದು ನಂಬಲಾಗಿದೆ. ಗುಡಿಬಂಡೆ ಕೋಟೆಯು 19 ಕಲ್ಲಿನ ಕೊಳಗಳನ್ನು ಹೊಂದಿದೆ. ಇದನ್ನು ಗುಡಿಬಂಡೆ ಕೆರೆ ಎಂದು ಕರೆಯಲಾಗುತ್ತದೆ. ಇದನ್ನು ಮಳೆ ನೀರನ್ನು ಸಂಗ್ರಹಿಸಲು ಬಳಸಲಾಗುತ್ತದೆ. ಗುಡಿಬಂಡೆ ಚಾರಣಕ್ಕೆ ಎಚ್ಚರಿಕೆ. ಗುಡಿಬಂಡೆ ಚಾರಣದ ಕಷ್ಟದ ಮಟ್ಟ. ಗುಡಿಬಂಡೆ ಕೋಟೆಯ ಟ್ರೆಕ್ನ ಕಷ್ಟದ ಮಟ್ಟವು ಮಧ್ಯಮವಾಗಿದೆ. ನೀವು ಬಂದು ಗುಡಿಬಂಡೆ ಪ್ರವಾಸವನ್ನು ಆನಂದಿಸಬಹುದು. ಆದಾಗ್ಯೂ, ನೀವು ಗಮನಾರ್ಹವಾಗಿ ಅನರ್ಹರಾಗಿದ್ದರೆ ಅಥವಾ ದುರ್ಬಲ ಕೀಲುಗಳ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಕೋಟೆಗೆ ಭೇಟಿ ನೀಡುವುದನ್ನು ತಪ್ಪಿಸುವುದು ಸೂಕ್ತ. ನೀವು ಕೋಟೆಗೆ ಭೇಟಿ ನೀಡಲು ಬಯಸಿದರೆ, ನೀವು ಪ್ರಾಥಮಿಕ ಹಂತದಲ್ಲಿ ಫಿಟ್ ಆಗಿರಬೇಕು ಮತ್ತು ಯೋಗ್ಯವಾದ ತ್ರಾಣವನ್ನು ಹೊಂದಿರಬೇಕು. ಉದ್ದ. ಗುಡಿಬಂಡೆ ಕೋಟೆ ಚಾರಣವು 4 ಕಿಲೋಮೀಟರ್ ಉದ್ದವಿದ್ದು, ಬಂದು ಬಿಡಲು ಎರಡು ಮಾರ್ಗಗಳಿವೆ. ಉದ್ದವು ಸರಾಸರಿ ಮತ್ತು ಟ್ರೆಕ್ಕಿಂಗ್ ಅನುಭವವಿಲ್ಲದೆ ಹೊಸ ಪ್ರವಾಸಿಗರು ಭೇಟಿ ನೀಡಬಹುದು. ಎತ್ತರ. ಗುಡಿಬಂಡೆ ಕೋಟೆಯು 826 ಮೀಟರ್ ಉದ್ದವನ್ನು ಹೊಂದಿದೆ. ಇದನ್ನು ಒಂದು ದಿನಕ್ಕಿಂತ ಕಡಿಮೆ ಅವಧಿಯಲ್ಲಿ ಮುಚ್ಚಬಹುದು. ಆದ್ದರಿಂದ ನೀವು ಟ್ರೆಕ್ಕಿಂಗನ್ನು ಆನಂದಿಸಲು ಬಯಸಿದರೆ, ಆದರೆ ಕಡಿಮೆ ಸಮಯವನ್ನು ಹೊಂದಿದ್ದರೆ, ನೀವು ಗುಡಿಬಂಡೆ ಕೋಟೆಗೆ ಬಂದು ಚಾರಣವನ್ನು ಆನಂದಿಸಬಹುದು.